ಇಷ್ಟು ದಿನ ನಾವು ನೀವು ಎಲ್ಲ ಕಾಯ್ತಾ ಇದ್ದಂಥ ಒಂದು ಫೀಚರ್ ಇವಾಗ ಯೂಟ್ಯೂಬಲ್ಲಿ ಬಂದಿದೆ. ಆ ಒಂದು ಫೀಚರಿಂದ ಇವಾಗ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದು ತುಂಬ ಸುಲಭ ಆಗುತ್ತೆ. ಸೊ ಮುಂಚೆ ಎಲ್ಲ ಒಂಥರ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ರೆ ಯೂಟ್ಯೂಬಲ್ಲಿ, ಇನ್ನು ಮುಂದೆ ಹಂಗೆ ಅಪ್ಲೋಡ್ ಮಾಡೋಂಗಿಲ್ಲ, ಹಿಂಗೆ ಅಪ್ಲೋಡ್ ಮಾಡಿ, ಇನ್ನೂ ಈಸಿ ಆಗುತ್ತೆ ನಿಮ್ಗೆ ಕೆಲಸ, ರಿಸ್ಕು ಗಿಸ್ಕು ಏನೂ ಇರಲ್ಲ. ಸೊ ಹಾಗಾಗಿ ಏನು ಅದು ಫೀಚರು, ಏನು ಅಪ್ಡೇಟ್ ಬಂದಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಹೇಳೋದಕ್ಕಿಂತ ಮುಂಚೆ ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ ಗೈಸ್. ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಮಿಸ್ ಮಾಡ್ಕೊಳ್ಕೋಬಿಡಿ. ಯೂಟ್ಯೂಬ್ ಏನೇ ಅಪ್ಡೇಟ್ಸ್ ಬಂದರೂ ವಿಡಿಯೋ ಮಾಡ್ತೀನಿ, ಎಲ್ಲ ಥರ ವೀಡಿಯೋಸ್ಗಳು ಬರ್ತಾ ಇರುತ್ತೆ ಚಾನಲಲ್ಲಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ನೀವು ಅಪ್ಲೋಡ್ ಮಾಡಬೇಕು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಂತಂದರೆ, ನೀವು ಕ್ರೋಮ್ ಆ್ಯಪಲ್ಲಿ ನೀವು ಹೋಗ್ಬಿಟ್ಟು ನಿಮ್ಮ ಒಂದು ಚಾನಲ್ನ ಓಪನ್ ಮಾಡಿಕೊಂಡು ಸೊ ನೀವು ಅಪ್ಲೋಡ್ ಮಾಡ್ತಾಯಿದ್ರಿ, ಅಥವಾ ನೀವು ಯೂಟ್ಯೂಬ್ ಆ್ಯಪ್ ಮುಖಾಂತರ ನೀವು ಅಪ್ಲೋಡ್ ಮಾಡ್ತಾಯಿದ್ರಿ. ಸೊ ಯೂಟ್ಯೂಬ್ ಆ್ಯಪಲ್ಲಿ ಯಾರೆಲ್ಲ ಅಪ್ಲೋಡ್ ಮಾಡ್ತಾಯಿದ್ರಿ, ನೀವು ಅಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಾದ್ಮೇಲೆ ಸೊ ನೀವು ಆ ಒಂದು ವೀಡಿಯೋಗೆ ಇದು ಏನು ಟ್ಯಾಕ್ಸು, ಮಾನಿಟೈಸೇಷನ್ ಆನ್ ಮಾಡೋದು, ಆಫ್ ಮಾಡೋದು, ಇದನ್ನೆಲ್ಲ ನೀವು YT studio ಆ್ಯಪಲ್ಲಿ ನೀವು ಮತ್ತೆ ಹೋಗ್ಬಿಟ್ಟು ಅಲ್ಲಿ ಮಾಡಬೇಕಿತ್ತು. ಇದರಿಂದ ನಿಮಗೆ ತುಂಬ ಟೈಮ್ ವೇಸ್ಟ್ ಆಗ್ತಾಯಿತ್ತು, ಆಮೇಲೆ ತುಂಬ ಬೇಜಾರು ಅನ್ಸೋದು ಆಯಿತಾ. ಇಲ್ಲಿ ಅಪ್ಲೋಡ್ ಮಾಡಿದ್ಮೇಲೆ ತಿರ್ಗಾ ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ಎಲ್ಲ ಅಪ್ಡೇಟ್ ಮಾಡಿ ತಮ್ಮನೆಲ್ಲ ಹಾಕಿ ಅಪ್ಲೋಡ್ ಮಾಡೋಷ್ಟೊಳಗೆ ಸೊ ನಿಮ್ಗೆ ತಲೆನೇ ಕೆಟ್ಟೋಗ್ತಿತ್ತು. ಸೊ ಆ ಒಂದು ಕಾರಣಕ್ಕೆ ತುಂಬ ಜನಕ್ಕೆ ಇದು ಇಷ್ಟ ಆಗ್ತಿರಲಿಲ್ಲ. ಸೊ ಆ ಒಂದು ಕಾರಣ ಇವಾಗ ಯೂಟ್ಯೂಬಲ್ಲಿ ಒಂದು ಹೊಸ ಒಂದು ಫೀಚರ್ ಬಂದಿದೆ. ಆ ಒಂದು ಫೀಚರ್ ಏನು ಅಂತ ಹೇಳ್ತೀನಿ ನಾನು ನಿಮಗೆ. ಸೊ ಸ್ಕ್ರೀನ್ ಕಡೆ ಆನ್ ಮಾಡ್ಕೊಡ್ತೀನಿ ಒಂದು ನಿಮಿಷ. ಸೊ ನಿಮ್ಮ ಒಂದು YT studio ಆ್ಯಪನ್ನು ಇವಾಗ ನೀವು ಓಪನ್ ಮಾಡ್ಕೊಳ್ತು ಅಂತಂದರೆ ಅಲ್ಲಿ ಮೇಲ್ಗಡೆ ಒಂದು ಪ್ಲಸ್ದು ಒಂದು ಸಿಂಬಲ್ ಬಂದಿದೆ ಆಯಿತಾ. ಇದು ಯಾರ್ಯಾರಿಗೆಲ್ಲ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ ಕೇಸ್ ನಿಮಗೆ ಬಂದಿಲ್ಲ ಅಂತಂದರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ, ಬಂದಿದ್ರು ಕೂಡ ಕಮೆಂಟ್ ಮಾಡಿ. ಸೊ ಬಂದಿಲ್ಲದವರು ಸ್ವಲ್ಪ YT studio ಆ್ಯಪ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಹಂಗೂ ಅಪ್ಡೇಟ್ ಮಾಡಿಕೊಂಡು ಬಂದಿಲ್ಲ ಅಂದರೆ ಸ್ವಲ್ಪ ವೆಯ್ಟ್ ಮಾಡಿ. ಓಕೆ, ಸೊ ಇವಾಗ ಏನು ಅಂತಂದರೆ ಸಿಂಪಲ್ಲು, ಅಲ್ಲಿ ನಿಮ್ಮ ಒಂದು ನೋಟಿಫಿಕೇಶನ್ ಬೆಲ್ ಪಕ್ಕ ಇವಾಗ ಪ್ಲಸ್ ಅಂತ ಬಂದಿದೆ. ಇದು ಮುಂಚೆ ಇರಲಿಲ್ಲ, ಇವತ್ತಿಂದ ಬಂದಿರೋದು, ಇವತ್ತಿಂದ ನಿಮ್ಗೆ ಇದಿರುತ್ತೆ ಆಯಿತಾ. ಸೊ ಹೊಸ್ದಾಗಿ ಓಪನ್ ಮಾಡಿ ನೋಡಿದವ್ರು ಇದೇನು ಇದೇನು ಅಂತ ತಲೆ ಕೆಡಿಸ್ಕೊಬಿಡಿ. ಜಸ್ಟ್ ಇಲ್ಲಿ ಪ್ಲಸ್ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಸೊ ನಿಮ್ಮ ಒಂದು ಗ್ಯಾಲರಿಲಿ ವೀಡಿಯೋಸ್ ಇರುತ್ತಲ್ಲ, ಯೂಟ್ಯೂಬ್ ವಿಡಿಯೋ ಮಾಡಿರ್ತೀರಲ್ಲ, ಆ ಒಂದು ವಿಡಿಯೋನ ಇವಾಗ ಅಪ್ಲೋಡ್ ಮಾಡೋದು ಇಲ್ಲೇ ನೀವು ಅಪ್ಲೋಡ್ ಮಾಡ್ಕೋಬೋದು. ಯೂಟ್ಯೂಬ್ ಆ್ಯಪಲ್ಲಿ ಕ್ರೋಮಲ್ಲೆಲ್ಲ ಹೋಗಿ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ, ಇಲ್ಲೇ ಈಸಿಯಾಗಿ ಅಪ್ಲೋಡ್ ಮಾಡ್ಕೋಬೋದು. ಇವಾಗ ಈ ಒಂದು ವಿಡಿಯೋನ ನಾನು ಸೆಲೆಕ್ಟ್ ಮಾಡಿಬಿಟ್ಟು ಸೊ ನಾನು ಅಪ್ಲೋಡ್ ಮಾಡೋಕ್ಕೆ ಹೋಯ್ತು ಅಂತಂದರೆ ಇಲ್ಲಿ ನೀವು ನೋಡ್ಬೋದು, ಟೈಟಲ್ ಹಾಕೋದು ಕೇಳ್ತಾಯಿದೆ, ಇದು ಮತ್ತು ವಿಸಿಬಿಲಿಟಿ ಕೇಳ್ತಾಯಿದೆ, ಸೊ ಆಡಿಯನ್ಸ್ ಕೇಳ್ತಾಯಿದೆ, ಟ್ಯಾಕ್ಸು ಪ್ರಾಡಕ್ಟ್ಸ್ನ ಟ್ಯಾಕ್ಸ್ ಮಾಡೋದು ಇದು ಕೂಡ ಕೇಳ್ತಾಯಿದೆ. ಆಮೇಲೆ ಇದು ನಾನು ಈಗ ಅಪ್ಲೋಡ್ ಮಾಡ್ತಾ ಇರೋದು ಶಾರ್ಟ್ಸ್ ಆಯಿತಾ. ಸೊ ಹಾಗಾಗಿ ಇಲ್ಲಿ ಕೆಲವು ಅಷ್ಟು ಆಪ್ಷನ್ಸ್ಗಳು ಮಾನಿಟೈಸೇಷನ್ ಅದು ಇದು ಬರ್ತಾ ಇಲ್ಲ. ನೀವು ಲಾಂಗ್ ವಿಡಿಯೋನ ಏನಾದರೂ ಈ ಥರ ಸೆಲೆಕ್ಟ್ ಮಾಡ್ತು ಅಂತಂದರೆ ಮಾನಿಟೈಸೇಷನು ಟ್ಯಾಕ್ಸ್ ಎಲ್ಲ ಇಲ್ಲೇ ನಿಮಗೆ ಬಂದ್ಬಿಡುತ್ತೆ ಆಯಿತಾ. ಸೊ ಇವಾಗ ನೀವು ಯೂಟ್ಯೂಬಲ್ಲಿ YT studio ಆ್ಯಪಲ್ಲೇ ಇವಾಗ ಯೂಟ್ಯೂಬ್ ವೀಡಿಯೋನ ಅಪ್ಲೋಡ್ ಮಾಡ್ಬೋದು. ಇಷ್ಟು ದಿನ ಇದಿರಲಿಲ್ಲ, ಇವತ್ತಿಂದ ಬಂದಿದೆ. ಈ ಒಂದು ಅಪ್ಡೇಟ್ ಬಂದಿರೋದನ್ನ ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಯೂಟ್ಯೂಬರ್ಸ್ ಅಂತಂದರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ. ಇನ್ನು ಮುಂದೆ ಯೂಟ್ಯೂಬ್ ವಿಡಿಯೋನ ಇದರಲ್ಲಿ ಅಪ್ಲೋಡ್ ಮಾಡ್ಕೊಳ್ಳಿ. ಯೂಟ್ಯೂಬ್ ವಿಡಿಯೋನ ಅಪ್ಲೋಡ್ ಮಾಡೋದು ಹೇಗೆ ಅಂತ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡ್ತಾರೆ, ಖಂಡಿತವಾಗ್ಲೂ ವಿಡಿಯೋ ಸದ್ಯದಲ್ಲೇ ಬರುತ್ತೆ. ಓಕೆ, I think ನಾಳೆನೇ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.